Hi ಎಲ್ಲರೂ ನಮಸ್ಕಾರ, ನೀವು ನೋಡ್ತಾರೆ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ, ಈಗ rajat patidar ಅವರು ಫೈನಲ್ ಕೂಡ ತಮ್ಮ ತಂಡವನ್ನು ಕ- ತಲುಪಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದು ಕೂಡ ಅವರ ಬ್ಯಾಟಿಂಗ್ ಸಾಮರ್ಥ್ಯದಿಂದಲೇ ಕ ಕೂಡ ಕಳಿಸಿದ್ದಾರೆ. ಮತ್ತು ನೋಡೋದಾದರೆ ಇನ್ನು ಡೆಲ್ಲಿ ತಂಡವನ್ನು ಕೂಡ ಸೋಲಿಸಿ ಏಳು ವಿಕೆಟ್ಗಳಿಂದ ಈಗ ಫೈನಲ್ ಕೂಡ ಹೋಗಿದ್ದಾರೆ ಸೈಯದ್ ಮುಸ್ತಕ್ ಅಲಿ ಟ್ರೋಫಿನಲ್ಲಿ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಾರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಇನ್ನು ವಿಡಿಯೋ ಇದೇ ಥರ ಬರ್ತಾಯಿರಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ಈಗ rajat patidar ಅವರು ಕೂಡ ಈಗ ಆರ್ ಸಿ ಬಿಗೆ ಸೆಮಿಫೈನಲ್ಗಿಂದ ಈಗ ವಿನ್ ಮಾಡಿಸಿ ಈಗ ಫೈನಲ್ ಕೂಡ ಹೋಗಿದ್ದಾರೆ. ಆದ್ದರಿಂದ ಆರ್ ಸಿ ಬಿ ಅವರು ಕೂಡ ಇವ್ರನ್ನ ಸ್ಟ್ರಾಂಗ್ ಕಮ್ ಕಾಂಪಿಟೇಟರ್ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು ಇನ್ನು ಕ್ಯಾಪ್ಟನ್ಸಿ ನಿಭಾಯಿಸೋದಕ್ಕೆ. ಮತ್ತು virat kohli ಅವ್ರಿಗೂ ಕೂಡ ಈಗ ತಮ್ಮ ಜವಾಬ್ದಾರಿಯನ್ನು ಕೂಡ ಈಗ ವಿಸ್ತಾರ ಕೂಡ ಮಾಡ್ಬೋದು. ಮತ್ತು rajat patidar ಅವರು ಕೂಡ ಈಗ ಕ್ಯಾಪ್ಟನ್ಸಿಯಿಂದ ಫೈನಲ್ ಕೂಡ ಕರ್ಕೊಂಡು ಹೋಗಿರೋದ್ರಿಂದ ಅವ್ರಿಗೆ ಕೂಡ ವೈಸ್ ಕ್ಯಾಪ್ಟನ್ ಅಥವಾ ಚಾನ್ಸ್ ಸಿಕ್ಕಿದ್ರೆ ಕ್ಯಾಪ್ಟನ್ಸ್ ಕೂಡ ನೀಡುವಂಥ ಸಾಧ್ಯತೆ ಕೂಡ ಇರುತ್ತೆ ಅಂತ ಹೇಳ್ಬೋದು. ಮತ್ತು rajat patidar ಕೂಡ ಒಳ್ಳೆ ಕ್ಯಾಪ್ಟನ್ಸಿ ರೋಲ್ನ ಕೂಡ ನಿಭಾಯಿಸಿದ್ದಾರೆ. ಮತ್ತು ಅವರ ಕ್ಯಾಪ್ಟನ್ಸಿಲಿ ಕೂಡ ಒಳ್ಳೆ ರನ್ಗಳನ್ನ ಕೂಡ ಕಲೆ ಹಾಕ್ತಿರೋದ್ರಿಂದ ಅವರು ಕ್ಯಾಪ್ಟನ್ ಆಗಿ ನಿರ್ವಹಿಸಿದ್ರು ಕೂಡ ಅವರ ಪರ್ಫಾರ್ಮೆನ್ಸಲ್ಲಿ ಕೂಡ ಕಡಿಮೆ ಕೂಡ ಆಗೋದಿಲ್ಲ ಅಂತ ಹೇಳ್ಬೋದು. ಮತ್ತು ಈ ಮ್ಯಾಚ್ ಬಗ್ಗೆ ನೋಡಿದರೆ rajat patidar ಅವರು ಸ್ಟ್ರಾಂಗ್ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಅವರು ಕೊಡಿದಂಥ ಸ್ಪಿನ್ನರ್ಸ್ಗಂತೂ ಸಿಕ್ಸರ್ ಫೋರ್ಗಳು ಮತ್ತು ಬೌಂಡ್ರಿಗಳಿಂದಲೇ ಕೂಡ ಡೀಲ್ ಕೂಡ ಮಾಡಿದರು. ಮತ್ತು ಸುಯಶ್ ಶರ್ಮಾ ಅವ್ರಿಗೂ ಆರ್ ಸಿ ಬಿ ಪ್ಲೇಯರ್ ಅವ್ರಿಗೂ ಕೂಡ ಅವರು ಚೆನ್ನಾಗಿ ಬ್ಯಾಟಿಂಗ್ ಕೂಡ ಆಡಿದ್ರು ಅಂತ ಹೇಳ್ಬೋದು. ಮತ್ತು ಹತ್ತೊಂಬತ್ತು ರನ್ಗಳನ್ನ ಹೊಡೆದು ಅವರು ಓವರ್ಗಳಲ್ಲಿ ಮ್ಯಾಚ್ ಕೂಡ ಸೀಲ್ ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು. ಪ್ಲೇಯರ್ ಆಫ್ the match ಕೂಡ ಪಟಿದಾರ್ ಅವರಿಗೆ ಬಂದಿದೆ ಅಂತ ಹೇಳ್ಬೋದು. ಮತ್ತು ಇಪ್ಪತ್ತೊಂಬತ್ತು ಬಾಲ್ಗೆ ಅರವತ್ತಾರು ರನ್ಗಳನ್ನ ಹೊಡೆದು ಇನ್ನೂರು ಪ್ಲಸ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಕೂಡ ಆಡಿದ್ದಾರೆ. ಮತ್ತು ಸಿಕ್ಸು ಫೋರ್ಗಳನ್ನ ಡೀಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇವರು ಬ್ಯಾಟಿಂಗಿಂದಲೇ ಏನು Madhya Pradesh ಅವರಿಗೆ ವಿನ್ ಆಗೋದು ಕೂಡ ಇನ್ನೂ ಈಸಿ ಆಗ್ತಾ ಹೋಗ್ತು. ಮತ್ತು ಮೊದಲನಾಟಿಗೆ ಅವರು ಸತತವಾಗಿ ವಿಕೆಟ್ಗಳನ್ನ ಕೂಡ ಕಳ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಮತ್ತು ಇವರ ಆಸರೆಯಿಂದ ಈಗ ಫೈನಲ್ ಕೂಡ ಹೋಗಿದೆ. ಮತ್ತು ಫೈನಲ್ನಲ್ಲಿ ಈಗ ಮುಂಬೈ ವಿರುದ್ಧ ಇವರು ಯಾವ ಥರ ಆಡ್ತಾರೆ ಅಂತ ಕಾದು ನೋಡಬೇಕಾಗಿದೆ ಅಂತಲೇ ಹೇಳ್ಬೋದು.